ಹಾಯ್ ಹಲೋ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳ್ರಿ.
Sir, Maruti Suzuki Swift car ಹಾಕಿದ್ರಲ್ಲ?
ಹಾಂ ಸರ್, ಹಾಕೀನಿ ರೀ.
ಯಾವ ಸರ್ ಇದು ಸ್ವಿಫ್ಟಲ್ಲಿ?
Tour sir.
Tour ಐತ್ರಾ, ಡೀಜರ್ ರೀ?
ಹಾಂ, ಡಿಸೈರ್ ಟೂರ್ ಅದ ರೀ.
Okay sir, model sir?
ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ರೀ, February.
Okay okay owner?
Owner ಒಬ್ಬ ಸಿಂಗಲ್ ಓನರ್ ಸರ್.
Okay, ನೀವೇ ಸಿಂಗಲ್ ಓನರು, ತೊಗೊಳೋರು ಸೆಕೆಂಡಾ?
ಹಾಂ, ತೊಗೊಳೋರಿಗೆ ಎರಡನೇ ಪಾರ್ಟಿ ರೀ.
ಓಕೆ ಸರ್, ಎಲ್ಲ ಕೊಡಬೇಕಲ್ಲ?
ಹಾಂ, ಎಲ್ಲ ಬೋರ್ಡ್ ಐತೆ ಸರ್.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟಿದೆ ಸರ್ ಗಾಡಿ?
ಎರಡು ಲಕ್ಷ ತೊಂಬತ್ತಾಗ್ಯದ ರೀ ಸರ್.
ಎರಡು ಲಕ್ಷದ ತೊಂಬತ್ತು ಸಾವಿರ ಆಗೈತೆ ರೀ ರನ್ನಿಂಗ್?
ಹಾಂ ರೀ.
ಓಕೆ ಸರ್, ಗಾಡಿ ಟೈರ್ಗಳು ಸರ್?
ಟಯರ ಒಂದು ಫಿಫ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಹೋಗ್ಯಾವೆ ರೀ.
ಹ್ಞೂ ರೀ. ಈಗ ಮೂವತ್ತು ಪರ್ಸೆಂಟೇಜ್ ಐತೇನು ರೀ?
ಒಂದು ಹಾಂ, ಮೂವತ್ತು ಪರ್ಸೆಂಟೇಜ್ ಅದಾವೆ ರೀ ಟಯರ, ಒಂದು ಸೆವೆಂಟಿ ಪರ್ಸೆಂಟ್ ಹೋಗ್ಯಾವೆ ರೀ. ಇನ್ನೂ ಪಂಚರ್ ಗಿಂಚರ್ ಏನು ಆಗಿಲ್ಲ ರೀ.
ಓಕೆ, ಸ್ಟೆಪ್ನಿ ಐತ್ರಿ?
ಹಾಂ, ಸ್ಟೆಪ್ನಿ ಐತ್ರಿ.
ಓಕೆ ಸರ್, ಮತ್ತು ಗಾಡಿ ಇಂಜನ್?
ಜಾಕ ವೀಲ್.
ಹಾಂ, ಹೇಳಿರಿ.
ಜಾಕ ವೀಲ್ ಪಾನ ಎಲ್ಲ ಗಾಡಿ ಸಂಗಟ ಅದಾವೆ ರೀ.
ಓಕೆ.
ಕರೆಕ್ಟ್ ಸ್ಟೆಪ್ನಿ ಅದ ರೀ.
ಹಾಂ ರೀ.
ಎಲ್ಲ ಸೆವೆಂಟಿ ಫೈವ್ ಆಗ್ಯಾವೆ ರೀ ಟಯರ, ಒಂದು ತರ್ಟಿ ಪರ್ಸೆಂಟ್ ಅದಾವೆ ಅಷ್ಟೇ ರೀ.
ಓಕೆ ಸರ್, ಮತ್ತು ಇದಕ್ಕೆ ಗಾಡಿ ಇಂಜಿನ್ ಕಂಡೀಷನ್, ಗಾಡಿ ಕಂಡೀಷನ್ ಎಲ್ಲ ಹೇಗೈತೆ ಸರ್ ಇದು?
ಕಂಡೀಷನ್ ಶೋರೂಮ್ ಮೇಂಟೆನೆನ್ಸ್ ಐತೆ ಸರ್ ನಮ್ಮದು.
ಹಾಂ ರೀ. ಕಣ್
ಕಂಡೀಷನ್ ಚಲೋ ಅದ ರೀ ಗಾಡಿದು, ಏನು ಪ್ರಾಬ್ಲಮ್ ಇಲ್ಲ ರೀ. ಗಾಡಿ ಏಟಿಗೆ ಲಾಕ್ ಅದ ಸರ್ ಇನ್ನೂ ರೀ. ಶೋರೂಮ್ದಿಂದ ಏನು ತರುವಾಗ ಏನು ಎಂಬತ್ತಕ್ಕೆ ಲಾಕ್ ಇತ್ತಲ್ಲ ರೀ.
ಹಾಂ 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 ರೀ.
ಅದೇ ಲಾಕ್ಗೆ ಅದೇ ಲಾಕ್ನಾಗೆ ಐತೆ ಸರ್, ನಾ ಲಾಕ್ ಓಪನ್ ಮಾಡ್ಸಿಲ್ಲ ರೀ ನಾ.
ಓಪನ್ ಮಾಡಿಸಿಲ್ಲ ರೀ?
ಓಪನ್ ಮಾಡ್ಸಿಲ್ಲ ರೀ ನಾ, ಅದ್ರ ಮೇಲೆ ಹೊಡೆದೀನಿ ರೀ ಇಷ್ಟು ದಿವಸ.
ಓಕೆ ರೀ ಸರ್, ಮತ್ತು ಇದು ಗಾಡಿ ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಿಲ್ಲ ಸರ್ ಇದು?
ಮುಂದೆ ಬಂಪರ್ಗೆ ಒಂದು ಸ್ವಲ್ಪ ಇದು ಮುಂದೆ ಬೋನಟಿಗೆ ಒಂದು ಸ್ವಲ್ಪ ರೀಪೇಂಟ್ ಆಗೈತೆ ಸರ್.
ರೀಪೇಂಟ್ ಆಗಿಟ್ಟದ ರೀ?
ಹಾಂ ರೀ, ಎಲ್ಲಿ ಗಾಡಿ ಟಚ್ ಇಲ್ಲ ರೀ, ಆಕ್ಸಿಡೆಂಟ್ ಇಲ್ಲ, ಏನೂ ಇಲ್ಲ ರೀ.
ಹಾಂ, ಟಿಂಕ್ರಿಂಗ್ ಕೆಲಸ ಏನೂ ಇಲ್ಲ ರೀ ಇವಾಗ?
ಎಲ್ಲಿ ಏನೂ ಇಲ್ಲ ರೀ. ಈಗ ಸದ್ಯಕ್ಕೆ ಸ್ವಲ್ಪ ಡೆಂಟ್ ಐತೆ ಸರ್ ಸ್ವಲ್ಪ.
ಓಕೆ ರೀ ಸರ್. ಹಾಂ ರೀ.
ಡೋರಿಗೆ ಎರಡು ಸೈಡ್ ಡೋರ್ ಇರ್ತಾವಲ್ಲ ರೀ.
ಹಾಂ ರೀ.
ಡ್ರೈವರ್ ಸೈಡ ಮತ್ತು ಈ ಕಡೆ ಕಿನ್ನರ್ ಸೈಡ್, ಹಿಂದಿನ ಡೋರಿಗೆ ಇದು ಮುಂದಿನ ಡೋರಿಗೆ ಸ್ವಲ್ಪ ಡೆಂಟ್ ಅದಾವೆ ರೀ.
ಹಾಂ
ಅವು ಪತ್ರ ಕೊಳ್ತಂಗೆ ಆಗ್ಯಾವ ರೀ ಸ್ವಲ್ಪ.
ಹಾಂ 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 ಹಾಂ
ಅವು ತೊಗೊಂಡು ಮಾಡಿಸ್ಕೋಬೇಕು ಸರ್ ಅವು.
ಮಾಡಿಸ್ಬೇಕು ರೀ ತೊಗೊಂಡವರು?
ಹಾಂ, ತೊಗೊಂಡವ್ರು ಮಾಡಿಸ್ಬೇಕು ರೀ.
ಓಕೆ ರೀ ಸರ್. ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತ ಹಾಕ್ಸಿರೇನು ರೀ?
ಮ್ಯೂಸಿಕ್ ಸಿಸ್ಟಮ ಇದು ಐತೆ ಸರ್, ಡಿಸ್ಪ್ಲೇ ಐತೆ ರೀ.
ಹಾಂ ರೀ. ಏನೇನು ಬರ್ತದೆ ಸರ್ ನಿಮ್ಮ ಗಾಡಿ ಇಂಟೀರಿಯರ್ ಎಲ್ಲ?
ಟಿ ವಿ ಕುಂದ್ರಿಸಿ
ಹಾಂ ರೀ.
ಅದೇ ಅಷ್ಟು ಇದು ಮಾಡ್ಸಿದ್ದು ರೀ. ಸೀಟ್ ಕವರ್ ಕೋಚಿಂಗ್ ಹೊಸವು ಅದಾವೆ ರೀ, ಚಲೋ ಅದಾವು.
ಹಾಂ ರೀ.
ಇಂಟೀರಿಯರ್ ವರ್ಕ್ ಅದು ಏನು ಡೋರ್ ವೈಸರು ಮತ್ತು ಹಿಂದೆ ಡಿಕ್ಕಿ ಮ್ಯಾಲೆ ಒಂದು ಇದು ಬರ್ತೈತಲ್ಲ ಸರ್ ಕವರ್.
ಹಾಂ ರೀ.
ಶೋಕ್ ಶೋಕಿಗೆ ಅದನ್ನು ಹಾಕ್ಸಿತ್ತು ರೀ.
ಓಕೆ.
ಗಾಡಿ ಎಲ್ಲ ಓಕೆ ಕಂಡೀಷನ್ ಒಳಗೆ ಐತ್ರಿ ಸದ್ಯಕ್ಕೆ.
Okay sir, power steering, power window ಎಲ್ಲ ಐತ್ರಿ ಚಲ್ತಿ?
ಹಾಂ, ಪವರ್ ವಿಂಡೋ ನಾ ಎಕ್ಸ್ಟ್ರಾ ಅಡಿಷ್ನಲ್ ಮಾಡ್ಸೀನಿ ಸರ್. ಅವು ಶೋರೂಮ್ದಿಂದ ಎರಡೇ ಡೋರ್ ಇದ್ದವಲ್ಲ ರೀ.
ಹಾಂ ಹಾಂ ನೀವು ಹಾಕ್ಸಿರಿ ಮತ್ತೆ ಎಕ್ಸ್ಟ್ರಾ ಎರಡಕ್ಕೆ?
ಹಾಂ, ಎಕ್ಸ್ಟ್ರಾ ಹಿಂದಿನ ಡೋರಿಗೂ ನಾ ಪವರ್ ವಿಂಡೋ ಮಾಡ್ಸೀನಿ ಸರ್.
ಓಕೆ ಸರ್, ಅದು ಬಿಟ್ಟರೆ ಎಲ್ಲ ಗಾಡಿ ಕಂಡೀಷನ್ ಐತಿಲ್ಲ ರೀ ಕರೆಕ್ಟಾಗಿ?
ಗಾಡಿ ಕಂಡೀಷನ್ ಐತೆ ಸರ್, ಇವತ್ತೇ ಚಾಲೂ ಹೊಡ್ಲ್ಯಾಕೆ ರೀ, ಸ್ಟಾರ್ಟ್ ಆಗೋಂಗಲ್ಲ ರೀ.
ಹ್ಞೂ ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ?
ಹಾಂ, ರನ್ನಿಂಗ್ ಅದ ಸರ್ ಎಲ್ಲ.
ಎಫ್ ಸಿ ಇನ್ಸೂರೆನ್ಸ್ ಎರಡೂ ರೀ?
ಹಾಂ ರೀ.
ಓಕೆ ಸರ್, ಟ್ಯಾಕ್ಸ್ನು ರನ್ನಿಂಗ್ ಐತ್ರಿ?
ಹಾಂ, ಟ್ಯಾಕ್ಸ ಹದಿನೇಳು ನೂರು ರೂಪಾಯಿ ಬರ್ತದೆ ಸರ್ ವರ್ಷಕ್ಕೆ ರೀ ಅದು.
ಓಕೆ ಸರ್, ಒಟ್ಟು ರನ್ನಿಂಗ್ ಐತಲ್ಲ ರೀ ಎಲ್ಲರೂ?
ಹಾಂ, ರನ್ನಿಂಗ್ ಐತೆ ಸರ್ ಸದ್ಯಕ್ಕೆ.
ಓಕೆ ಸರ್, ಏನು ಏನು ಹೇಳತ್ತೀರಿ ಸರ್ ಇದಕ್ಕೆ ಅಮೌಂಟ್ ಗಾಡಿಗೆ?
ನಾ ಐದು ಲಕ್ಷ ಹೇಳ್ತೀನಿ ಸರ್.
ಹಾಂ ರೀ.
ಒಂದು ಹತ್ತು ಇಪ್ಪತ್ತು ಕಮ್ಮಿ ಬಂದರೂ ಕೊಡ್ಬೇಕಂತ ಹಿಂಗೆ ರೀ.
ಐದು ಲಕ್ಷ ಹೇಳ್ತೀರಿ, ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯೇಬಲ್ ಮಾಡ್ತೀರಿ?
ಹಾಂ ಸರ್.
ಹ್ಞೂ, ಲೋನ್ ಏನಾರ ಐತೇನು ರೀ ಗಾಡಿ ಮ್ಯಾಗ?
ಲೋನ್ ಐತಲ್ಲ ಸರ್, ಒಂದು ಲಕ್ಷ ಐವತ್ತು ಸಾವಿರ ಲೋನ್ ಅದ ರೀ.
ಹ್ಞೂ, ಅದು ಕ್ಲಿಯರ್ ಮಾಡಿಕೊಡ್ತೀರಿ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೇನೆ ರೀ.
ಹ್ಞೂ ಓಕೆ ಸರ್, ನೋಡಿ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಐದು ಲಕ್ಷದ ಎಷ್ಟು ಅಂದರೆ ಐದು ಲಕ್ಷ ಅಂದ್ರಿ?
ಹಾಂ ಸರ್, ಐದು ಲಕ್ಷ ಹೇಳೋದು ಐದು ಲಕ್ಷ ಹೇಳ್ತೀನಿ ರೀ.
ಹಾಂ, ನಾಲ್ಕು ಎಂಬತ್ತು ಬಂದ್ರೆ ಬಿಡ್ತೀರಿ?
ಹಾಂ, ನಾಲ್ಕು ಎಂಬತ್ತು ಬಂದ್ರೆ ಕೊಡ್ಬೇಕಂತ ಮಾಡೀನಿ ರೀ.
ಓಕೆ ಸರ್, ಪಾರ್ಟಿ ಏನು ಫಸ್ಟ್ ಪಾರ್ಟಿ ಇದ್ದರೆ ತೊಗೊಳೋರು ಸೆಕೆಂಡ್ ಆಗ್ತಾರೆ ರೀ. ಆದ್ರೆ ರನ್ನಿಂಗ್ ಮಾತ್ರ ಜಾಸ್ತಿ ಆಗೈತೆ ಸರ್, ಮತ್ತು ಟೈರ್ ಏನೂ ಇಲ್ಲ ರೀ ನಿಮ್ಮ. ಒಂದು ಒಳ್ಳೆ ರೇಟ್ ಬಂದ್ರೆ ಸರ್ ಗಾಡಿ ಸೇಲ್ ಆಗ್ತದೆ ಅಂತ ಹೇಳ್ತೀನಿ ನೋಡಿರಿ ನಿಮ್ಗೆ.
ಹಾಂ ರೀ. ಹಾಂ, ಆಯ್ತು ಹೇಳಿರಿ ಸರ್.
ಹಾಂ ನೋಡಿ, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ? ಫೈನಲ್ ರೇಟ್ ನಿಮ್ಮ ತಲೆಗೆ ಏನೈತ್ರಿ ಬಿಡ್ಬೇಕು ಅನ್ನೋದು?
ಆಯ್ತು.
ಯಾಕಂದ್ರೆ ಇಪ್ಪತ್ತು ಸಾವಿರ ನೆಗೋಷಿಯಬಲ್ ಅಂತಲ್ಲ ಹತ್ರಿ, ಇನ್ನು ಅದಕ್ಕಿಂತ ಬಂದ್ರೆ ಇನ್ನು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರೋ ಏನು ಅದೇ ರೇಟಿಗೆ ಕೊಡ್ತೀರಿ ಸರ್?
ಇಲ್ಲ, ಹೆಚ್ಚು ಕಮ್ಮಿ ಬಂದು ಕೊಡ್ತೀನಿ ರೀ. ನಾ ಮಾತಾಡ್ಲಕ್ಕೆ ಕುಂತ ಬಳಿಕ ಹೆಚ್ಚು ಕಮ್ಮಿ ಆದ್ರೆ ಕೊಡೋದೇನು ರೀ ಗಾಡಿನೇ ರೀ.
ಕೊಡ್ತೀರಿ ಹೆಚ್ಚು ಕಡಿಮೆ ಆದ್ರೂ?
ಹಾಂ ರೀ, ಅಂದ್ರೆ ಈಗ ಗಾಡಿ.
ಯಾಕಂದ್ರೆ ನೋಡೋರು ಅಂದ್ರೆ ಸರ್ ಇವಾಗ ನೋಡೋರು ಏನು ಮಾಡ್ತಾರೆ ಅಂದ್ರೆ ಏನು ಮಾಡಲ್ಲ ಹತ್ತೊಂಬತ್ತು ಅದ ರನ್ನಿಂಗ್ ಅಂದ್ರೆ ಎರಡು ಲಕ್ಷ ತೊಂಬತ್ತು ಸಾವಿರ ತನಕ ರನ್ನಿಂಗ್ ಆಗೈತಿ, ಟೈರ್ ಏನೂ ಇಲ್ಲ, ಈ ಥರ ಯೋಚನೆ ಮಾಡ್ತಾರೆ. ಇವಾಗ ನೀವೇ ಆಗಲಿ ಯಾರೇ ಆಗಲಿ ಸರ್ ಗಾಡಿ ತೊಗೊಳೋರು.
ಹೌದು ಸರ್, ಹೌದು ಹೌದು.
ಹಾಂ, ಆ ಥರ ಯೋಚನೆ ಮಾಡ್ತಾರೆ ನೋಡಿ.
ಸ್ವಲ್ಪ
ಅದೇ ಸರ್, ಅದೇ ನೋಡಿ ಹೆಚ್ಚಿಗೆ ಮಾಡ್ಕೊ, ಯಾಕಂದರೆ ಡೆಂತ್ ಅದ ಅದು ಅದು ಎಲ್ಲ ಹೇಳತ್ತೀರಿ ಯಾಕಂತ.
ಡೆಂಟ್. ಹಾಂ, ಇದ್ದಿದ್ದೇ ಹೇಳ್ಬೇಕಲ್ಲ ರೀ.
ಅದೇ ಸರ್, ಅದೇ ಇದ್ದಿದೆ ಸರ್, ಅದೇ ಕರೆಕ್ಟು. ಯಾಕಂದ್ರೆ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ವಲ್ಪ ನೋಡಿ ಹೆಚ್ಚಿಗೆ ಮಾಡಿಕೊಡಿ. ಯಾಕಂದ್ರೆ ಅವರು ತೊಗೊಂಡ್ಮೇಲೆ ಕೆಲಸ ಮಾಡ್ಬೇಕಾಗತ್ತೆ ರೀ. ಈ ಥರ ಇರ್ತೈತೆ ರೀ ಸರ್. ನೋಡಿ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಹಾಂ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೆಲಸ ಅದ ನೋಡಿರಿ ಸರ್ ಗಾಡಿದು.
ಹ್ಞೂ ಓಕೆ ಸರ್, ನೋಡಿ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ? ನಮ್ಮ ಕಡೆಯಿಂದ ಹೇಳೋಕೆ ಬಯಸೋದು ಇಷ್ಟೇ ಸರ್ ನಾನು.
ಆಯ್ತು ಆಯ್ತು ರೀ, ಮಾಡಿಸಿ ಕೊಡ್ತೀನಿ ತಗೋರಿ, ನಾ ಮಾಡ್ಕೊಡ್ತೀನಿ ತಗೋರಿ. ಪಾರ್ಟಿ ಬಂತಂದ್ರೆ ಹೆಚ್ಚು ಕಮ್ಮಿ ನೆಗೋಷಿಯೇಷನ್ ಮಾಡಿ ಕೊಡೋಣ.
Okay sir. Okay sir, thank you sir.
ಹಾಂ.